ಆಗಿರುವಂಥವ್ರ ಮನೆಗೆ ದುಡಿಯಾಕ ಹೋದ್ರು, ಏನೂ ಇಲ್ಲ ಅಂತ ತಿಳ್ಕೊಂಡು ಅದ್ರೊಳಗೆ ದುಡಿಯಾಕ ಹೋದ್ರು. ಒಬ್ಬ ಅವನ ಹೆಸರು ಬಾಬು ಅಂತೇಳಿ. ಒಬ್ಬ ಬಾಬು ಹೋಗಿ ದುಡಿಯಾಕ ಹೋದ್ರು, ಹಿಂಗ್ರಿ ನಿಮ್ಮ ಮನೆಯಾಗ ಕೆಲಸಕ್ಕೆ ಕೊಡ್ರಿ ಅಂದ್ರು. ಒಬ್ಬ ಏನಂತ ತಿಳ್ಕೊಂಡು ಸಾಕಷ್ಟು ಎತ್ತುಗಳಿದ್ದು, ಅವ್ನ ಎತ್ತು ಮೇಸ್ಕೊಂಬರವ, ಎಲ್ಲ ಇದು ಮಾಡವ. ಅವ ಬಾಬೆ ಅಂತ ತಿಳ್ಕೊಂಡು ಏನಿದ್ನಲ್ರಿ, ಅವ ಮನೆಯಾಗ ಏನಂತ ತಿಳ್ಕೊಂಡಂದ್ರ ಸಂತಿ ಮಾಡವ, ಸಂತಿಯಿಂದ ತೊಗೊಂಬಂದು ಏನೋ ಕೆಲಸ ಮಾಡವ, ಮನೆ ಒಳಗೆಲ್ಲ ಹಿಂಗೆ ಕೆಲಸಕ್ಕೆ ಹಿಂಗೆ ಕೊಡವ. ಆದ್ರೆ ಇದು ಏನಂತ ತಿಳ್ಕೊಂಡಂದ್ರ ನೆನಪಿಲ್ಲಿ ಈ ಕಡೆ ಲಕ್ಷ್ಯ ಕೊಡ್ರಿ ನೀವೆಲ್ಲ, ನಾ ಹೇಳೋ ಮಾತಿಗೆ ನೀವು ಲಕ್ಷ್ಯ ಕೊಡ್ರಿ. ಅವ ಏನಂತ ತಿಳ್ಕೊಂಡಂದ್ರ ಮನೆಯ ಸಾಹುಕಾರ ಮನೆಯ ಕೆಲಸ ಮಾಡ್ತಿದ್ನಲ್ಲ, ಮಾಡೋ ಸಮಯದಾಗ ಏನಾಯ್ತು ಅಂತ ತಿಳ್ಕೊಂಡಂದ್ರ ಹಿಂಗ ಸಂತಿ ಮಾಡಕ್ ಕಳಿಸ್ತಿದ್ರು ಕುಷ್ಟಿಗೆ. ಕಳಿಸಿದಾಗ ಅಲ್ಲಿ ಏನಂತ ತಿಳ್ಕೊಂಡಂದ್ರ 5,000 ರೂಪಾಯಿ ಕೊಟ್ಟು ಕಳಿಸಿದ್ರಲ್ಲ, ಅದ್ರಾಗ ಒಂದು 500 ರೂಪಾಯಿ ತೆಗೆದಿಟ್ಟು ಅವು ಸಂತಿ ಮಾಡ್ಕೊಂಬರ. ಹಿಂಗೆ ಬರ್ತಿದ್ದ. 4,500 ರೂಪಾಯಿ ಸಂತಿ ಮಾಡವ, 500 ರೂಪಾಯಿ ತಾನು ತೆಗೆದಿಟ್ಕೊಳವ, ಇಟ್ಕೊಂಡು ಏನು ಮಾಡವ, ಹಿಂಗೆ ನಡೀತಿತ್ತದು. ಒಂದು ತಿಂಗಳ 2 ತಿಂಗಳ ಯವ್ವ ಹಿಂಗೆ ನಡೀತು. ಅದು ಏನು ಮಾಡವ, 500 ರೂಪಾಯಿ ಇಡ್ತಿದ್ನಲ್ಲ, ಅವ್ರಿಗೊಂದು ರೂಮ್ ಬೇರೆ ಕೊಟ್ಟಿದ್ರು. ಅವ್ರು ಏನು ದುಡಿತಿದ್ರಲ್ಲ ಅವ್ರಿಗೊಂದು ರೂಮ್ ಬೇರೆ ಕೊಟ್ಟಿದ್ರು. ಅವಾಗ ಹೋಗಿ ಅದ್ರಾಗ 500 ರೂಪಾಯಿ ಹಿಡಾವ ಹಿಂಗೆ. ಅದು ಹೆಂಗೆ ರೊಕ್ಕ ಹೆಂಗಂಗೆ ಹೆಚ್ಚಾಕತ್ತಿ, ಇವಂದು ಗತ್ತು ಬದಲಾಕತ್ತಿವ. ಏನಂದ, ಒಂದು ವರ್ಷ ಹೋಗೋದು ಬಳಿಕ ಇವ ಅನ್ನಕತ್ತಿದ, ಅವ್ರ ಮನ್ಯಾಗಿರ್ತಕ್ಕ ಸಾವ್ಕಾರ್ತಿ ಗೌಡ್ಶನಿ ಕರೆಯಕತ್ತಿದ್ಲು. ಏ ಬಾಬಿ, ಅವ್ ಬಾಬಾ ಅಂತಿದ್ನಲ್ಲ, ಲೋ ಬಾಬ್ಯಾ ಬಾರ್ ಲೋ, ಹಿಂಗೆ ಸಂತೆ ಮಾಡಕ್ ಹೋಗ್ಬೇಕು ಬಾ ಅಂತ ಕರೆದ್ಲು. ಅವ ಬಂದು ಗೌಡ್ಶನಿಗೆ ಏನಂತ ತಿಳ್ಕೊಂಡಂದ, ಗೌಡ್ಶನರ ನನಗೆ ಹಂಗ ಅನಬೇಡ್ರಿ, ಬಾಬ್ಯಾ ಅಂತ ತಿಳ್ಕೊಂಡು ಕರಿಬೇಡ್ರಿ, ಮತ್ತೇನಂತ ಕರಿಬೇಕು, ನನಗೆ ಬಾಬು ಅಂತ ಕರೀರಿ. ಯಾಕ, ಆ ಟ್ರಂಕಿನೊಳಗೆ ಪೆಟ್ಟಿಗೆ ಒಳಗೆ ಒಂದಿಷ್ಟು ರೊಕ್ಕ ಕಲಿಸಿಟ್ಟಿದ್ದ. ಆಯ್ತು ಬಿಡಪ್ಪ, ಯಾಕಾಗಲ್ಲ, ಯಾಕೋ ಬಾಬೆ ಅನ್ಬಾರ್ದು ಅಂತ ತಿಳ್ಕೊಂಡು ಅನ್ನಕತ್ತಾನ, ಆಗ್ಲಿ ಬಿಡು ಬಾಬು ಹಿಂಗಪ್ಪ ಸಂತೆ ಮಾಡ್ಕೊಂಬ ಅಂತ ತಿಳ್ಕೊಂಡು ಕಳಿಸಿದ್ರು. ಸಂತೆ ಮಾಡ್ಕೊಂಬಂದ. ಹಿಂಗೆ ಒಂದು 5-6 ತಿಂಗಳು ಹೋತು. ಹೋದ ಬಳಿಕ ಮತ್ತೊಂದು ದಿನ ಕರೆದ್ರು. ಏನಂತ, ಗೌಡ್ಶನಿ ಕರೆಯಕತ್ತು, ಏ ಬಾಬು ಹಿಂಗ ಸಂತೆ ಮಾಡ್ಕೊಂಬಾ ಅಂತ ತಿಳ್ಕೊಣ. ಹಂಗ ಅನ್ನೋದ್ರಾಗ ಅವ ಬಂದು, ಏನ್ರಿ ಗೌಡ್ಶನರ್ ನನಗೆ ಬಾಬು ಅಂತ ಕರಿಬೇಡ್ರಿ, ಮತ್ತೆ ಏನಂತ ಕರಿಬೇಕು, ಬಾಬು ರಾವ್ ಅಂತ ಕರೀರಿ ಅಂತ. ನನಗೆ ಬಾಬು ರಾವ್ ಅಂತ ಕರೀರಿ. ಆಯ್ತಪ್ಪ, ಅಷ್ಟ ಆಗ್ಲಿ, ಅಷ್ಟ ಕರಿತೀನಿ ತಗೋ ಅಂದು ಬಾಬು ರಾವ್ ಸಂತಿ ಮಾಡ್ಕೊಂಬ, ಬಾಬುರಾವ್ ಸಂತೆ ಮಾಡ್ಕೊಂಬ ಅಂತ ತಿಳ್ಕೊಂಡು ಒಂದು 5-6 ತಿಂಗಳು ಹಿಂಗೆ ಹೋತ್ರಿ. ಬಾಬುರಾವ್ ಬಾಬುರಾವ್ ಅಂತ ತಿಳ್ಕೊಂಡು ಹಿಂಗೆ ಹೋತು. ಹೋದ ಬಳಿಕ ಏನಂತ ತಿಳ್ಕೊಂಡು ಅಂದ್ರ ಒಂದು 5-6 ತಿಂಗಳಾದ ಬಳಿಕ ಮತ್ತೆ ಕರೆದ್ರು ಗೌಡ್ಶೇನಿ, ಏ ಬಾಬುರಾವ್ ಸಂತೆ ಮಾಡ್ಕೊಂಬ. ಅವ ಬಂದ್ ಅಂದ, ಬಂದ್ ಅನ್ನಕತ್ತಿದ, ಗೌಡ್ಶೇನಿ ನನಗೆ ಬಾಬುರಾವ್ ಅನ್ನಬೇಡ, ಮತ್ತೇನು ಅನ್ಬೇಕು, ನನಗೆ ಮಿಸ್ಟರ್ ಬಾಬುರಾವ್ ಅನ್ನ. ಇವ ಎಲ್ಲಿದ್ದವ? ಬಾಬೆ ಇದ್ದ. ಬಾಬೆ ಇದ್ದು ಹೋಗಿ ಬಾಬು ಆದ, ಬಾಬು ಹೋಗಿ ಬಾಬುರಾವ್ ಆದ, ಬಾಬುರಾವ್ ಹೋಗಿ ಮಿಸ್ಟರ್ ಬಾಬುರಾವ್. ಎದರಿಂದ?
ಹಣ ಒಂದಿಷ್ಟು ಹಿಂಗ ಗಳಿಸಿದ್ದ, ಪೆಟ್ಟಿಗೆ ಒಳಗೆ ಇಟ್ಟಿದ್ನಲ್ಲ, ಆ ರೊಕ್ಕದಿಂದ ನಾನು ಹಿಂಗ ಗತ್ತ ಬದಲಾಗಿತ್ತ ಒಂದು. ಅವನ ಜೊತೆಗೇನ ಬಂದಿದ್ನಲ್ಲ ದುಡಿಯಾಕ, ಅದಾ ಮನೆಯಾಗ ದುಡಿಯಾಕ ಬಂದಿದ್ನಲ್ಲ, ಅವ ಅಂತಿದ್ದ, ಏನಿವ ಬಾಬೆ ಇದ್ದ, ಬಾಬು ಹೋಗಿ ಬಾಬುರಾವಾಗಿ ಮಿಸ್ಟರ್ ಬಾಬುರಾವ್ ಏನಲ್ಲ, ಏನಿವ ಹೆಂಗ ಬಾಬುರಾವ್ ಮಿಸ್ಟರ್ ಬಾಬುರಾವ್ ಹೆಂಗಾದ ಅಂತ ತಿಳ್ಕೊಂಡು ಏನು ಮಾಡಿದ, ಅವನು ಇದ್ದು ಕೋಣೆಯಾಗ ಹೋದ. ಅವನಿದ್ದು ಕೋಣೆಯಾಗ ಹೋಗಿ ಏನು ಮಾಡಿದ, ಅವನೊಳಗೆ ಏನದ ಅಂತ ತಿಳ್ಕೊಂಡು ಹಿಂಗೆ ತೆಗೆದು ನೋಡ್ತಾನ, ರೊಕ್ಕ ಇದ್ದು ರೀ. ಈ ರೊಕ್ಕ ಅವನ ಮಿಸ್ಟರ್ ಬಾಬುರಾವ್ ಏನು ಮಾಡೈತೆ ಅಂತ ತಿಳ್ಕೊಂಡು ಅವು ಹಿಲ್ದಾಗ ಹೋಗಿ ಕಳು ಮಾಡ್ಕೊಂಡು ಹೋದನ್ ರೊಕ್ಕ. ನಾವ ಅವ ಹಿಲ್ದಾಗ ಹೋಗಿ ಕಳು ಮಾಡ್ಕೊಂಡು ಹೋದ. ಹೋದ ಬಳಿಕ ಇವ ಬಂದ, ಬಂದು ನೋಡ್ತಾನ, 1 ರೂಪಾಯಿ ಇಲ್ಲ. ಯವ್ವ 1 ರೂಪಾಯಿ ಇಲ್ಲ. ಗೌಡ್ಶಿನ ಕರೆಯಕತ್ತಿದ್ಲು, ಮಿಸ್ಟರ್ ಬಾಬುರಾವ್ ಸಂತಿ ಮಾಡ್ಕೊಂಬರ್ರಿ ಅಂತ ತಿಳ್ಕೊಣ. ಹಂಗ ಅನ್ನೋದ್ರಾಗ ಕೈ ಮುಕ್ಕೊಂಡು ಬಂದಂದ, ಗೌಡಶೇನಿ ಇವತ್ತಿನಿಂದ ನನಗೆ ಮಿಸ್ಟರ್ ಬಾಬುರಾವ್ ಅನ್ನಬೇಡ ಅಂದ. ಮತ್ತೆ ಎದಕ್ಕೆ ಇವತ್ತಿನಿಂದ ಅನ್ನಕ್ಕೆ ಹೋಗಬೇಡ ಗೌಡಶೇನಿ, ನನಗೆ ಅನ್ನಬೇಡ. ಎದಕ್ಕೆ ಅನ್ನಬೇಡ್ದಪ್ಪ, ಎದಕ್ಕಂತ ಕೇಳಬೇಡಿವ, ಒಟ್ಟು ನನಗೆ ಮೊದಲೇ ಹೆಂಗೆ ಕರಿತಿದ್ದಿ ಬಾಬೆ ಅಂತ, ಬಾಬೆನ ಕರೆದು ಬಿಡಿಯವ ಅಂದ. ಯಾಕ ನಮ್ಮ ಹತ್ರ ಹಣ ಗತ್ತು ಬದಲಿ ಮಾಡ್ತದ ಅಂತಾರ, ದೌಲತ್ತ ಬದಲಿ ಆಕತ್ತ, ಮಾತಾಡುವ ರೀತಿ ನೀತಿಗಳು ಬದಲಾಕವ. ಶರಣರ ನಮ್ಮ ಹತ್ರ ಹಣ ಇರ್ಬೋದು, ಹೋಗಬಹುದು, ಆದ್ರೆ ರೊಕ್ಕದಿಂದ ನಮ್ಮ ಗತ್ತು ಬದಲಾಗೋದಲ್ಲ, ನಮ್ಮ ಗುಣಗಳಿಂದ ನಮಗ ಬದಲಾಗಬೇಕು ವಿನಃ ಅಂತ ಕರ್ಕೊಂಡು ಬರ್ತಾರ. ನಮ್ಮ ಗುಣಗಳಿಂದ ನಾವು ಬದಲಾಗಬೇಕು. ನಮ್ಮ ಗುಣಗಳು ರೊಕ್ಕದಿಂದ ಬದಲಾಗೋದಲ್ಲ. ನಮ್ಗೆ ರೊಕ್ಕ ಹೋಗ್ತೈತಿ, ಬರ್ತೈತೆ, ಇರ್ತೈತಿ, ಆದ್ರೆ ಗುಣ ಮಾತ್ರ ನಮ್ಮ ಸದಾವಕಾಲ ನಮ್ಮ ಜೊತೆಗೆ ಇರ್ತೈತಿ. ಅದನ್ನ ನೆನಪಲ್ಲಿರಲಿ. ಹಣದಿಂದ ನಮ್ಮ ಗುಣವನ್ನು ಅಳಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಏನಂತ ತಿಳ್ಕೊಂಡಂದ್ರೆ ನೆನಪಲ್ಲಿರಲಿ, ಎಲ್ಲರೂ ಕೂಡ ವಿಧಿಯ ಬರಹವನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಕೂಡ ಸಾಧ್ಯವೇ ಇಲ್ಲ ಅಂತ ತಿಳ್ಕೊಂಡಂತಾರೆ. ರಾಮನ ಪಟ್ಟಾಧಿಕಾರ ತಪ್ಪಿಸ್ಬೇಕಂತ ತಿಳ್ಕೊಂಡು ಎಷ್ಟೋ ವರ್ಷಗಳ ಹಿಂದಲ್ಲ ಅವನು ಬರ್ಕೊಂಡ ಬಂದಿದ್ದ, ವನವಾಸಕ್ಕೆ ಹೋಗಬೇಕಂತೇಳಿ. ವನವಾಸಕ್ಕೆ ಹೋಗಬೇಕು ರಾಮ ಅಂತ ತಿಳ್ಕೊಂಡು ಮೊದಲ ಬರೆದಿತ್ತ ಒಂದು ಹಣೆ ಬರೆದಾಗ, ಹಾಗಾಗಿ ಅಲ್ಲಿ ಏನಂತ ತಿಳ್ಕೊಂಡಂದ್ರ ಹೊರಟ ಹೋದ. ಆ ಸರಯೋ ನದಿಯ ತಮಸಾ ನದಿಯ ದಾಟಿದ ಗುಹನ ಅಂತಕ್ಕಂಥ ಬೇಟೆಗಾರನ ಜೊತೆಗೆ ದಾಟಿದರು. ಮತ್ತ ಅಲ್ಲಿಂದ ಗೋದಾವರಿಯ ನದಿಯನ್ನ ದಾಟ್ತಾರೆ. ದಾಟಿದ ಬಳಿಕ ಅರಣ್ಯದೊಳಗೆ ವನವಾಸ ಮಾಡ್ತಾರೆ. ಎಷ್ಟು ಕಷ್ಟ ಇವ, ಬಹಳ ಕಷ್ಟ ಆಗ್ತೈತಿ. ಯಾಕಂತ ತಿಳ್ಕೊಂಡಂದ್ರೆ ರಾಮನ ಜೊತೆಗೆ ಸೀತೆ ಹೋಗ್ತಾ ಇದ್ದಾಳೆ. ಸೀತೆ ಏನೆಲ್ಲ ಕನಸು ಕಟ್ಟಿಕೊಂಡು ಅರಮನೆ ಒಳಗೆ ಇರಬೇಕು ಅಂತ ತಿಳ್ಕೊಂಡು ಅನ್ಕೊಂಡಿರ್ತಕ್ಕಂಥದ್ದು, ಇಂಥ ಕಷ್ಟ ನನಗೆ ಬರ್ತದ ಅಂತ ತಿಳ್ಕೊಂಡು ಕನಸು ಮನಸ್ಸಿನಲ್ಲಿ ಕೂಡ ಅನ್ಕೊಂಡಿರ್ಲಿಲ್ಲ. ನೀವೆಲ್ಲರೂ ಕೂಡ ಅಂತಿರ್ತೀರಿ, ಏನಂತ ಹಿಂಗ ಅಂತ ತಿಳ್ಕೊಂಡು ಅನ್ಕೊಂಡಿರ್ತೀರಿ. ರಾಮನನ್ನ ನಾನು ಮದುವೆ ಮಾಡಿಕೊಂಡ್ರೆ ನಾ ಸಂತೋಷವಾಗಿ ಇರಬಹುದಲ್ಲ ಅಂತ ತಿಳ್ಕೊಂಡು ನೂರಾರು ವರ್ಷಗಳ ಪರ್ಯಂತರ ಕನಸು ಕಟ್ಟಿಕೊಂಡವಳು ಸೀತೆ. ಆದರ ಕನಸಿನಲ್ಲಿ ಏನಾಯಿತು ಅಂತ ತಿಳ್ಕೊಂಡಂದ್ರ ಮುಂದೆ ನನಗೆ ಇಂಥದ್ದೈತೆ ಅಂತ ತಿಳ್ಕೊಂಡು ಕಲ್ಪನೆ ಇರಲಿಲ್ಲ. ಅದು ವಿಧಿಯ ಬರಹ ಬರೆದು ಕಳಿಸಿತ್ತು.
ಬರೆದು ಕಳಿಸಿತ್ತು. ನಾವೆಲ್ಲ ಅನ್ಕೊಂಡಿರ್ತೀವಿ ಹಿಂಗಾಗತ್ತದ ಅಂತ ತಿಳ್ಕೊಂಡಿರ್ತೀವಿ, ಆದ್ರೆ ಭಾಳ ಚೆಂದಾಗಿ ಸಂಸಾರ ನಡೆಸ್ಕೊಂಡು ಹೋಗ್ಬೇಕು. ಕಾಡಿನೊಳಗ ಒಂದಿಷ್ಟು ಸೀತಾ ಮಾತಿಗೆ ಏನೂ ಕೂಡ ತಾಗದಂಗೆ ನೋಡ್ಕೋಬೇಕು. ಯಾಕಂದ್ರೆ ಜನಕ ರಾಜನ ಮಗಳಾಗಿರ್ತಕ್ಕಂಥವಳು ರಾಜನ ಮಗಳು, ಅವಳಿಗೆ ಏನೂ ತೊಂದರೆ ಆಗಲಾರ್ದಂಗ ನಾನು ನೋಡಿಕೊಂಡು ಹೋಗುವುದು ನನ್ನ ಧರ್ಮದ. ಗಂಡನಾಗಿರ್ತಕ್ಕಂಥವನು ಧರ್ಮ ಹೆಂಡತಿಯನ್ನು ನೋಡ್ಕೊಂಡು ಹೋಗೋದು. ಯವ್ವ, ಹೆಂಡತಿಯನ್ನು ನೋಡ್ಕೊಂಡು ಹೋಗೋದು. ನೀವೆಲ್ಲರ ಅಂತಿರ್ತೀರಿ ಏನಂತ? ಹೆಂಡತಿ ಮನೆಯೊಳಗಿರ್ಬೇಕು. ಹೆಂಡತಿ ಮನೆಯೊಳಗಿದ್ರೆ ಬಹಳ ಚಲೋ ಗಂಡ್ಮಕ್ಳು ಅಂತಿರ್ತಾರೆ. ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಅದು ನನಗೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಮನೆಯೊಳಗಿಲ್ಲದಿದ್ದರೆ ನಾನೊಬ್ಬ ಸಿಪಾಯಿ ಅಂತಾರೆ. ಗೊತ್ತಾಯ್ತಾ? ನಾನೊಬ್ಬ ಸಿಪಾಯಿ ಅಂದ್ರೆ ಹೆಂಡತಿ ತವ್ರ ಮನೆಗೆ ಹೋಗಿರ್ತಾಳೆ. ಹೋದ ಬಳಿಕ ಮನೆಯಾಗ ಒಲಿ ಎಲ್ಲ ಬೂದಿ ತುಂಬೋದು ಇವನ, ಹಂಸು ತಿಕ್ಕದ ಇವನ, ಅಡಿಗೆ ಮಾಡ್ಕೊಳ್ಳೋದು ಇವನ. ಅದಕ್ಕೆ ಸಿಪಾಯಿ ಅಂತಾರೆ ಅವರು. ಹೆಂಡತಿ ಮನೆಯೊಳಗಿದ್ರು ನನಗೆ ಕೋಟಿ ರೂಪಾಯಿ ಇದ್ದಂಗಪ್ಪ ಅಂತ. ಹೌದಲ್ಲ? ಹೆಂಡತಿ ಮನೆಯೊಳಗಿದ್ರೆ ಅಂತಿರ್ತಾನೆ ನನಗೊಬ್ಬ ಕೋಟಿ ರೂಪಾಯಿ ಇದ್ದಂಗೆ. ಭಾಳ ಚಂದ ಹೆಂಡತಿ ಮನೆಯೊಳಗೆ ನಕ್ಕೊಂತ ಆಡ್ಕೊಂತ, ಮತ್ತು ಜಗಳನೂ ಇರ್ತಾವೆ. ಹೌದಲ್ಲ? ಭಾಳ ಚಂದ ಜಗಳ ಆಡ್ತಿರ್ತಾವೆ. ಆ ಜಗಳ ಹಾಡ್ರಿ, ಬ್ಯಾಡ ಅನ್ನಂಗಿಲ್ಲವ. ಡೈವರ್ಸ್ ಹೋಗೋರಿಗೆ ಜಗಳ ಆಡಬೇಡ್ರಿ. ಇನ್ನೊಬ್ಬರು ಬಂದು ನಿಮ್ಮ ಮನೆಯಾಗ ಬಂದು ಜಗಳ ಬಗೆಹರಿಸೋ ತನಕ ನೀವು ಜಗಳ ಆಡಬೇಡ. ಜಗ್ಗ ಜಗಳ ಆಡ್ರಿ ಇಬ್ಬರು ಗಂಡ ಹೆಂಡತಿ, ಆದ್ರೆ ಯಾರಿಗೆ ಗೊತ್ತಿಲ್ದಂಗೆ ಜಗಳ ಆಡ್ರಿ. ಬ್ಯಾಡ ಅನ್ನಂಗಿಲ್ಲ, ಜಗಳ ಆಡಬೇಕು, ಸಂತೋಷವಾಗಿರ್ಬೇಕಂತ. ಬೆಸುಗೆ ಆಗ್ತದಂತ. ಎಷ್ಟು ಜಗಳ ಹಾಡಿದ ಬಳಿಕ ಮತ್ತೆ ಮಾತಾಡಿಸ್ತಿರಲ್ಲ, ಅದು ಬಹಳ ಪ್ರೀತಿ ಹುಟ್ಟುತ್ತೈತಿ, ಬಹಳ ಚಂದ ಪ್ರೀತಿ ಹುಟ್ಟುತ್ತೈತೆ. ನಿಮಗೆ ಗೊತ್ತಿರಬಹುದಲ್ಲ, ಹಿಂಗೆ ಜಗಳ ಹಾಡ್ತಿರ್ತಾರ. ಗಂಡ ಹೆಂಡತಿ ಜಗಳ ಆಡಕತ್ತಿದ್ರು. ಒಬ್ಬ ಹೆಣ್ಮಗಳನ್ನ ಇದ್ದೂರಾಗ ಕೊಟ್ಟಿತ್ತೇವ, ಇದ್ದೂರಾಗ ಮತ್ತೆ ಇದ್ದೂರಾಗ ಕೊಟ್ಟಿದ್ದು ತಪ್ಪು ತಿಕ್ಕೋಬೇಡ್ರಿ ಅವ, ಭಾಳ ಮಂದಿ ಕೊಟ್ಟಿರ್ತೈತಿ ಇದ್ದೂರಾಗ. ಇದ್ದೂರಾಗ ಕೊಟ್ಟಿತ್ತು, ಇದ್ದೂರಾಗ ಮದುವೆ ಆಗಿತ್ತು. ಏನಂತ ತಿಳ್ಕೊಂಡಂದ್ರೆ ಗಂಡ ಹೆಂಡತಿ ಇಬ್ಬರು ಕುತ್ಕೊಂಡು ಮಾತಾಡಕತ್ತಿದ್ರಂತ. ಬಹಳ ಚಂದಾಗಿ ಮಾತಾಡಕತ್ತಿದ್ರು. ಕುಶಲೋಪಾರಿಗಳನ್ನ ಮಾತಾಡಕತ್ತಿದ್ರು. ಹೌದು, ಹಲ್ಲು ಕೆಟ್ಟದ್ದು ಒಳ್ಳೇದು ಅಂತ ತಿಳ್ಕೊಂಡು ಮಾತಾಡಕತ್ತಿದ್ರಿ ಮುತ್ಯಾರ. ಹಿಂಗೆಲ್ಲ ಮಾತಾಡಕತ್ತಿದ್ರು. ಮಾತಾಡೋ ಮುಂದೆ ಏನಾಯ್ತು ಅಂತ ತಿಳ್ಕೊಂಡಂದ್ರ ಅವ ಏನಂದ, ಇಲ್ಲ ನನ್ನ ಹತ್ರ 10,000 ರೂಪಾಯಿ ಅದಾವ, ನನ್ನ ಹತ್ರ 10,000 ರೂಪಾಯಿ ಅದಾವ, ಉಳಿದದ್ ರೊಕ್ಕಿಲ್ಲ, ಒಂದು ಎಮ್ಮಿ ತರ್ಬೇಕಂತ ಮಾಡೀನಿ ಅಂದ. ಒಂದು ಎಮ್ಮಿ ತರ್ಬೇಕಂತ ತಿಳ್ಕೊಂಡು ಮಾಡೀನಿ ಅಂತ ತಿಳ್ಕೊಂಡಂದ ಬಳಿಕ ಆ ಹೆಣ್ಮಗಳೇನಂದ್ಲು, ಇಲ್ಲ ಧರ್ಮಸ್ಥಳ ಸಂಘದಾಗ ಸಾಲ ಕೊಡ್ತಾರಂತ, ನನ್ನ ಹೆಸರ ಮೇಲೆ ಸಂಘದಾಗ ಸಾಲ ತರನ, ಒಂದು ಎಮ್ಮಿ ತರನ ಅಂತ ಮಾತಾಡಿದ್ರು. ಏ ಅಷ್ಟೇ ಆಗ್ಲಿ ತಗೋ ಅಂತ ತಿಳ್ಕೊಂಡು ಅಂದು ಏನು ಮಾಡಿದ್ರು, ಏ ಸಾಲ ತರನ ಮತ್ತು ಎಮ್ಮಿ ತಂದು ಇದು ಮಾಡೋಣ ಅಂತ ತಿಳ್ಕೊಂಡು ಅಂದರು. ಅಂದ ಬಳಿಕ ಆ ಹೆಣ್ಣು ಸಮಾಧಾನ ಮಾಡಿ, ತಾಯಿ ಯವ್ವ ಸಮಾಧಾನ ಮಾಡ್ರಿ, ಇದ್ದೂರಾಗ ಮದುವೆ ಮಾಡ್ಕೊಂಡು ಏನು ಮಾಡಿ ಇಬ್ಬರು ಕುಶಲೋಪರ ಮಾತಾಡಕತ್ತಿದ್ರು. ಆ ಹೆಣ್ಮಗಳಿಂದ ಎಲ್ಲ ಸಂಘದ ಸಾಲ ತಗೊಳೋಣ ಅಂತ ತಿಳ್ಕೊಂಡಂದ್ರು. ಆಯ್ತು ಬಿಡಾಗಾರ ಅಂತ ತಿಳ್ಕೊಂಡು ಮನ್ಯಾಗ 10,000 ರೂಪಾಯಿ ಇತ್ತಲ್ಲ, ಅದನ್ನು ತೊಗೊಂಡು ಅದ್ರಾಗ ಒಂದು 5,000 ರೂಪಾಯಿ ತೊಗೊಂಡು ಕುಷ್ಟಗಿ ಸಂತಿಗೆ ಒಂದು ಹೆಂಡತಿ ಯವ್ವ ಹೋಗಿ ಏನು ಮಾಡಿದ್ಲು, ಸಂತಿ ಮಾಡ್ಕೊಂಡು ಬಂದು ಬಂದ ಬಳಿಕ ಮನ್ಯಾಗ ಸಂತಿ ತೋರ್ಸಾಕತ್ತಿದ್ಲು ಗಂಡಗ, ಇದನ್ನ ತಂದಿನಿ ಇದನ್ನ ತಂದಿನಿ ಅದನ್ನ ತಂದಿನಿ ಅಂತ ತಿಳ್ಕೊಂಡು ಅನ್ನಕತ್ತಿದ್ಲು. ತರದ್ರಾಗ ಏನಾಯ್ತು ಅಂತ ತಿಳ್ಕೊಂಡಂದ್ರ ಯವ್ವ 4 ಸ್ವಾರಿ ತಂದಿದ್ಲ ಆಕೆ, ಮಣ್ಣಿನ ಸ್ವಾರಿ ಎಲ್ಲ ತಂದಿದ್ದ ಕರೆ. ಇವು ಮಣ್ಣಿನ ಸ್ವಾರಿ ತಂದಿಯಲ್ಲ, ಯಾಕೆ ತಂದಿದ್ದಿ, 4 ತಂದಿದ್ದಿ, ನಮ್ಮ ಮನೆಗೆ 3 ಆದ್ರೆ ಸಾಕು, ಇದು 4 ಯಾಕೆ ತಂದಿದ್ದಿ ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿದವ ಗಂಡ. ಏ ಮತ್ತು 2 ನಮಗ, ಒಂದು ಬೆಣ್ಣೆ ಇಡಾಕ, ಇನ್ನೊಂದು ಹಾಲು ಹಿಂಡ್ಕೊಂಡು ನಮ್ಮ ತವ್ರ ಮನೆಗೆ ಕೊಡಾಕ ಅಂದ್ಲಕ್ಕಿ. ನನ್ನ ತವ್ರ ಮನೆಗೆ ಕೊಡಾಕ ಅಂತ ತಿಳ್ಕೊಂಡಂದ ಬಳಿಕ ಅವ ಅಂದ, ರೊಕ್ಕ ನಂದು, ರೊಕ್ಕ ನಂದು, ಎಮ್ಮಿ ನಂದು, ಮೇಸಾವ್ ನಾನು, ಕಸ ಬಳಿಯವ್ ನಾನು, ಅದನ್ನ ಹೆಂಗೆ ಕೊಡ್ತೀನಿ ನಿನ್ನ ತವ್ರ ಮನೆಗೆ ಅಂತ ಅವ ಅಂದ. ಅದನ್ನ ಹೆಂಗೆ ಕೊಡ್ತೀನಿ ನಿನ್ನ ತವ್ರ ಮನೆಗೆ ಅಂತ ತಿಳ್ಕೊಂಡ ಬಳಿಕ ನಾ ಕೊಟ್ಟ ತೀರಕ್ಕೆ ನೋಡ ಏನು ಮಾಡ್ಕೊಂತಿ ಅಂತ ಏನ್ ಮಾಡ, ಅದನ್ನ ಹೆಂಗೆ ಕೊಡ್ತಿ ಅಂತ ತಿಳ್ಕೊಂಡಂದ ಬಳಿಕ ನಾ ಕೊಟ್ಟ ತೀರಕ್ಕೆ ಅಂತ ಈ ಹೆಣ್ಮಗಳು ಅನ್ನೋದ್ರಾಗ ಅವ ಏನು ಮಾಡಿ ಸಿಟ್ಟು ಬಂದು 4-5 ಏಟು ಹೊಡೆದ ಬಿಟ್ಟಿನ್ರ. ಹೊಡೆದು ಹೊಡೆದ ಬಳಿಕ ಹೆಣ್ಮಗಳು ಇದ್ದೂರ ತವ್ರ ಮನೆಯೆಲ್ಲ ಹತ್ಕೊಂತ ಏನು ಮಾಡಿದ್ಲು ಯವ್ವ, ತವ್ರ ಮನೆಗೆ ಹೋದ್ ಹೊತ್ಕೋತ ತವ್ರ ಮನೆಗೆ ಹೋದ್. ಹೋದ ಬಳಿಕ ಮನ್ಯಾಗ ಅವ್ರ ಅಪ್ಪ ಅವ್ರವ್ವ ಮತ್ತು ಅವ್ರ ಅಣ್ಣ ತಮ್ಮಗಳು ಎಲ್ಲರೂ ಇದ್ದು, ಯಾಕೆ ಅಯ್ಯವ್ವ ಏನಾಯ್ತು, ಎದಕ್ಕೆ ಗುದ್ದಾಡಿ ಬಂದ್ರಿ, ಎದಕ್ಕೆ ಕಳಾಕತ್ತಿದಿ, ಹಿಂಗಿಂಗ ಮತ್ತು ಹಿಂಗಿಂಗೆ ಗುದ್ದಾಡಿ ಅಂತ ತಿಳ್ಕೊಂಡು, ಎದ್ರ ಸಲುವಾಗಿ ಹಿಂಗಿಂಗ ಮೊದಲಾಗ ನಾ ಹಿಂಡ್ಕೊಂಡದ ಹಾಲನ್ನು ತವ್ರ ಮನೆಗೆ ಕೊಡ್ತೀನಂದ, ಅದಕ್ಕೆ ನನ್ನ ಗಂಡ ಬಡದ. ಅವ್ರಂದ್ರು ಎಮ್ಮಿ ಯಾವಾಗ ತಂದಿರಿ ಅಂದ್ರು. ಎಮ್ಮಿನ ತಂದಿಲ್ಲ ಅಂದ. ಎಮ್ಮಿ ತರ್ಲಾರ್ದ ಬಡ್ಸ್ಕೊಂಬಂದೆ ನೀನಂದ. ಎಮ್ಮಿನ ತಂದಿಲ್ಲ ಅಂದ, ಎಮ್ಮಿ ತರ್ಲಾರ್ದ ಬಡ್ಸ್ಕೊಂಬಂದೆ. ಅವಾಗ ಅವರಿಬ್ಬರು ಸ್ವಲ್ಪ ಚಲೋತ್ನಾಗ ದಷ್ಟ ಪುಷ್ಟಾಗಿದ್ರ ಅಂತ, ನಾಳೆ ಬರಲಾಳ ಅವ್ನು ಮಾಡ್ತೀನಿ ಅಂದ್ರ, ಬರ್ಲಾಳ ಮಾಡ್ತೀನಿ ಇಲ್ಲೇ ಇರು ಅಂತ ತಿಳ್ಕೊಂಡು ಅಂದರು. ಹಂಗಾದ್ರಾಗ ಏನಾಯ್ತು, ನಾಳೆ ಬೆಳಗ್ಗೆ ಎದ್ದ ಬಳಿಕ ಅವು ಚಹಾ ಕುಡಿಬೇಕಂತ ತಿಳ್ಕೊಂಡು ಹಂಗೆ ಹೋಟೆಲ್ಗೆ ಬರಕತ್ತಿದ್ದ. ದಾರಿ ಒಳಗೆ ಇವ್ರು ನಿಂತ್ಕೊಂಡಿದ್ರು. ಹೋಗಿ ದಕ್ಕನ ಹೋದ್ರ ಅವಾಗ ಆದವ್ರು ಏನು ಹಾಕಂತ ತಿಳ್ಕೊಂಡು ಅವ ಅಕ್ಕಿಯನ್ನು ಬಡಿಯಾಕತ್ತಿದ್ರು. ಇಂಥ ಮುತ್ಯಾರು ಏನಂದ್ರೆ, ಏ ಯಾಕೆ ಬಡಿತಾರೋ ಅವನಂದ, ಏನು ಮಾಡೋದ್ರಿ, ನಿನ್ನೆ ನಮ್ಮ ಬಾಳಿ ಹೊಲ್ದಾಗ ಬಂದು ಇವನು ಹೆಮ್ಮೆ ಹಾಳು ಮಾಡೈತೆ ನಮ್ಮ ಬಾಳಿ ಗಿಡನ ಅಂದ್ರೆ ಅವರು. ಎಮ್ಮಿ ತರ್ಲಾರ್ದ ಅವನು ಬಡಿಸ್ಕೊಂಡ, ಎಮ್ಮಿ ತರ್ಲಾರ್ದ ಈಕಿ ಬಡಿಸ್ಕೊಂಡ್ಲು. ಯವ್ವ ಎಮ್ಮಿನ ತಂದಿಲ್ಲಿನ ಇವ ಬಡಿಸ್ಕೊಂಡು ಹೋದ. ಹೆಣ್ಮಗಳು ತವ್ರ ಮನೆಗಿದ್ದು 2 ದಿನ ಹೋತು, 3 ದಿನ ಹೋತು, 3-4 ದಿನ ಆದ ಬಳಿಕ ಏನಂತ ಆ ಊರಾಗ ಯವ್ವ ಆ ಊರಾಗ ಏನಂತ ತಿಳ್ಕೊಂಡು ಒಬ್ರು ಹಿಟ್ಟಿನ ಕಾಯಕ ಮಾಡೋರು. ಇಲ್ಲಿ ಯಾರ ಬರ್ತಾರಲ್ರಿ, ಅವನ ಹೆಸರೇನು ರಾಯ ಸ್ವಾಮಿಗಳ ಹೆಸರೇನೈತಲ್ಲ, ಹಿಟ್ಟಿನ ಕಾಯಕ ಮಾಡ್ತಾರಲ್ರಿ ಅಜ್ಜಾರು ಬರ್ತಾರ. ಹಾಂ ಹಾಂ ಕಂತಿ ಭಿಕ್ಷೆ ಮಾಡಕ್ಕೆ ಬರ್ತಾ, ಮುಂದೆ ಮುಂಜಾನೆ ದಿಟ್ಟು ನಿಲ್ಸ್ಕೊಳಕ್ ಬರ್ತಾನಲ್ರಿ, ಏನ್ರಿ ಅವನ ಹೆಸರು? ಹೆಸರ ಗೊತ್ತಿಲ್ಲ ನೀ.
ಅಲ್ಲ, ಅವನ ಹೆಸರ ಏನು ಹೇಳ್ರಲ್ಲ, ಒಟ್ಟ ಅಜ್ಜ. ನಾಳೆ ಬಂದ್ರೆ ಕೇಳ್ರ ಪುಣ್ಯ ಬರ್ತೈತೆ. ನಿಮ್ಮ ಪುಣ್ಯ ಅಂತ ಅಜ್ಜ ಸಿಕ್ಕನಲ್ಲ. ವಾರ ತಿಥಿ ಗೊತ್ತಿಲ್ಲದ ಸ್ವಾಮಿ ಸಿಕ್ಕನ್, ನಿಮ್ಮ ಪುಣ್ಯ. ಹಾಗಾಗಿ ಏನಂತ ತಿಳ್ಕೊಂಡಂದ್ರ ಅಜ್ಜ ಹಿಂಗೆ ಹಿಟ್ಟಿನ ಕಾಯಕ ಮಾಡ್ತಿದ್ದ, ಭಾಳ ಶಾಣೆ ಇದ್ದ, ಹಿಂಗತಿ ಇದ್ದಿಲ್ಲಿದ್ದಿಲ್ಲ ಅವ ಶಾಣೆ ಇದ್ದ. ಸ್ವಲ್ಪ ಏನು ಮಾಡ್ದ, ಅದು ಏನು ಗಂಡನ ಮನೆ ಮ್ಯಾಕ್ ಮೆಗಡೆ ಹೊಣೆಗಿತ್ರಿ, ತವ್ರ ಮನೆ ಆ ಹೆಣ್ಮಗಳು ಹೋಣೆ ಅತ್ತ ತವ್ರ ಮನೆ ಕಡೆ ಇತ್ತು. ಇವ ಏನು ಮಾಡ್ದ, ಮೆಗಡೆ ಹೊಣೆ ಕಿಟ್ಟು ಹೋದ. ಹೋಗೋದ್ರಾಗ ಒಂದಿಬ್ರು ಕುತ್ಕೊಂಡಿದ್ರು. ಕುತ್ಕೊಂಡು ಮಾತಾಡೋದ್ರ ಹೊತ್ನ್ಯಾಗ ಅಜ್ಜಿಗೆ ಏನು ಮಾಡಿದ್ರು, ಹಿಟ್ಟು ತಂದು ನೀಡಿದವ. ನೀಡಿದ ಬಳಿಕ ಅವ ಹಿಟ್ಟು ನಡೆಸ್ಕೊಂಡು ಹೋದ. ಹೋದ ಬಳಿಕ ಹಿಂಗಾಶ್ ಹಿಂಗಾಶ್ ತವ್ರ ಮನೆಗೆ ಹಿಂಗೆ ಬರ್ಬೇಕಲ್ಲ ಹಿಂಗಾಶ್ ತಗಂತ ಅವ ಬಂದ. ಬರೋದ್ರಾಗ ಆ ಹೆಣ್ಮಗಳು ಮತ್ತೇನಾರು ಕೇಳಬೇಕಲ್ಲ, ಮತ್ತೆ ಗೊತ್ತಾಗಬೇಕಲ್ಲ ಸುದ್ದಿ, ಮತ್ತು ಸುದ್ದಿ ಗೊತ್ತಾಗ್ಬೇಕನ್ನಕ್ಕೆ ಯಾಗಾರ ಆ ಕಡೆ ಹೋಗಿರ್ತಾನ ಅಜ್ಜ ಅಂತ ತಿಳ್ಕೊಂಡು ಹಿಟ್ಟು ನೀಡಿದ. ಹಿಟ್ಟು ನೀಡಿದ ಬಳಿಕ ಏನಂತ ತಿಳ್ಕೊಂಡಂದ್ರೆ ಅಜ್ಜ ಹೊಂಟಿದ್ದ, ಅಜ್ಜ ನಮ್ಮ ಮನೆಗೆ ಹೋಗಿದ್ದೆನ ಅಲ್ಲಿ ಅಂತ. ಹೋಗಿದ್ನವ, ಹೋಗಿದ್ದು ಯಾರ್ಯಾರು ಇದ್ರು, ಒಂದು ನಾಲ್ಕೈದು ಮಂದಿ ಕೂತಿದ್ರು ಅಂತ ತಿಳ್ಕೊಂಡಂದವ. ಏನಂತ ತಿಳ್ಕೊಂಡು, ಏನ ಗೊತ್ತಿಲ್ಲ, ಏನ ನಿಮ್ಮ ಯಜಮಾನ ಏನ ಕನ್ಯಾ ನೋಡೋಕೆ ಹೋಗ್ಬೇಕನ್ನಕತ್ತಿದ್ದ. ಸುಮ್ಮನೆ ಇರಲಿಲ್ಲ ಅವನು ಅಜ್ಜ. ಅಂದ ಬಳಿಕ ಈಕಿಗೊಂದು ನಮೂನೆ ಆತ, ಬಡದನ್ ಬಡದನ್ ಯಾಡೇಟ್ ಬಡದ್ರೆ ಏನಾಕತ್ತೆ, ಹಾಂ ನಾನು ಯಾಕಾರ ಬರಕ್ಕೆ ಹೋಗ್ಬೇಕು, ಅಲ್ಲೇ ಇರ್ಬೇಕಾಗಿತ್ತು ಅನ್ಲಿಕ್ಕೆ ಮನುಷ್ಯನಾಗ ಅನ್ಕೊಂಡು ಏನು ಮಾಡಿದ್ಲು, ಒಳಗೆ ಹೋದ್ ಸಪ್ಪ ಮುಖ ಮಾಡ್ಕೊಂಡು ಒಳಗೆ ಕೂತ್ಲು. ಕೂತ್ ಬಳಿಕೆ ಅಜ್ಜ ತನ್ನ ಹಿಟ್ಟಿನ ಕಾಯ್ಕ ಮುಗಿಸ್ಕೊಂಡು ಮನೆಗೆ ಹೋದ. ಮತ್ತು ಮಾರನೇ ದಿವಸ ಮತ್ತೆ ಹೊರಟ ಹಿಟ್ಟಿನ ಕಾಯ್ಕೆ. ಬೆಳಗ್ಗೆ ಅದಕ್ಕೆ ಅವನ ಹಿಟ್ಟು ನಡೆಸ್ಕೊಂಡು ಹಿಟ್ಟು ನೀಡಕ್ಕೆ ಬಂದ. ಗಂಡನ ಮನೆ ಅವ ಬಂದು ಹಿಟ್ಟು ನೀಡಕತ್ತಿದ ಬಳಿಕ ಅವ ಕೇಳಕತ್ತಿದ್ದ, ಯಜ್ಜ ನಿನ್ನೆ ಹಿಂಗೆ ಹೋಗಿದ್ದೆಲ್ಲ ನಮ್ಮ ಮನೆಯವರು ಅಲ್ಲಿ ಹೋಗಿದ್ದೇನ? ಏ ಹೋಗಿದ್ನಪ್ಪ. ಮತ್ತೆ ಇದ್ಲ ನಮ್ಮ ಹೆಣ್ಣು ಇಲ್ಲ, ಹಿರಿಯರೇ ಇದ್ದು ನಾಲ್ಕೈದು ಮಂದಿ ಹಿರಿಯರೆಲ್ಲ ಕೂತಿದ್ರು, ಯಾರೋ ವಕೀಲ ಬಂದಿದ್ದ, ಆದ್ರೆ ಏನೋ ಡೈವರ್ಸ್ ಕೊಡ್ಬೇಕಂತ ತಿಳ್ಕೊಂಡು ಅನ್ನಕತ್ತಿದ್ರು, ಏನೋ ಡೈವರ್ಸ್ ಕೊಡ್ಬೇಕಂತ ತಿಳ್ಕೊಂಡು ಅನ್ನಕ್ಕೆ ಮಾತಾಡಕತ್ತಿದ್ರು, ನನಗೆ ಗೊತ್ತಿಲ್ಲ ಅಂದಿವ. ಅಂದ ಬಳಿಕ ಏನಾಯ್ತು, ಇವ ಇಟ್ಟು ನಡೆಸ್ಕೊಂಡು ಹೋಗ್ಬಿಟ್ಟು ಅವನು ಮುಖ ಸಪ್ಪ ತುಲಿ, ಅವನವನು ಬಡಿಯೋದು ಬಡಿದೆ ಸುಮ್ಮನೆ ಯಾಕ್ರೆ ಬಡಿಯಕ್ಕೆ ಹೋಗಿದ್, ನಾವು ಕೊಟ್ಟರು ಕೊಡಲಕ್ಕ ಒಂದು ಸಾರಿ ಹಾಲು ಹೊಕ್ಕಿದ್ದು ಅಂದಿವ. ಹೋದ್ರ ಹೊಕ್ಕಿದ್ದು ಮರ ಹಿಂಗೆ ಯಾಕೆ ಆತಿದ್ದು ಬಾಳೆ ಎಲ್ಲ ಅಡ್ಡ ತಿಡ್ಡಿ ಆತಂತ ತಿಳ್ಕೊಂಡು ಅನ್ಕೊಂಡು ಹಿಂಗೆ ಹಿಟ್ಟು ನಡೆಸ್ಕೊಂಡು ಮತ್ತೆ ಹಿಂಗೆ ಬಂದು ತವ್ರ ಮನೆ ಆ ಹೆಣ್ಮಗಳು ಹಿಟ್ಟು ನೀಡಾಕತ್ತಿದ್ಲು. ಹಿಟ್ಟು ನೀಡೋದ್ರಾಗ ಆ ಹೆಣ್ಮಗಳು ಅನ್ನಕತ್ತಿದ್ಲು, ಯಜ್ಜ ನಾನು ಇವತ್ತು ಸಾಯಂಕಾಲ ನನ್ನ ಗಂಡನ ಮನೆಗೆ ಹೋಗಿ ನನ್ನ ಗಂಡಗೆ ಹೇಳಿಬಿಡು ಅನ್ಲಾಕಿ. ಏ ಆಯ್ತವ, ಅಷ್ಟ ಆಗ ಅಷ್ಟ ಮಾಡು, ಸಾಯಂಕಾಲ ಹೋಗ್ಬಿಡು ನಿನ್ನ ಗಂಡನ ಮನೆಗೆ. ಯಾರಿಗೆ ಹೇಳಾರ್ದ, ತಮ್ಮನಾರಿಗೆ ಹೇಳಲಿಲ್ಲ, ಅಣ್ಣರಿಗೆ ಹೇಳಲಿಲ್ಲ, ಅಪ್ಪಗೆ ಹೇಳಲಿಲ್ಲ, ತಾಯಿಗೆ ಹೇಳಲಿಲ್ಲ, ಯಾರಿಗೆ ಹೇಳಾರ್ದ ಸೀದಾ ಗಪ್ಪನ ಗಂಡನ ಮನೆಗೆ ಹೋದ್ಲೆ ಅವ. ಹೋದ್ಲು. ಅವ ಹೊಲಕ್ಕೆ ಹೋಗಿದ್ದ. ಹೊಲಕ್ಕೆ ಹೋಗಿ ಬರೋದ್ರಾಗ ಮನೆ ಮುಂದೆ ಸಾರಣಿ ಹಾಕಿ, ರಂಗೋಲಿ ಹಾಕಿ, ಮುಸುರಿ ಪಸರಿ ಎಲ್ಲ ತೊಳೆದು ಎಲ್ಲ ಅಡುಗೆ ಮಾಡಿ ಇಡಕತ್ತಿದ್ಲು. ಇವ ಬಂದು ನೋಡಿದ್, ಯಪ್ಪ ದೇವ್ರು ಬಂದೈತೆ ಅಂದಿವ. ಇವನಿಗೆ ಆಟ ಬೇಕಾಗಿತ್ತು, ಬರೋದು ಅಷ್ಟೇ ಬೇಕಾಗಿತ್ತು. ಅವ ಅಂದ ಯಪ್ಪ ಅಂದ, ಒಟ್ಟ ಮಾತಿಲ್ಲ ಕತ್ತಿಲ್ಲ, ಇಬ್ರು ಮೂಕ್ರಾಗ್ಯಾರ. ಬಡ್ದ ಕಳಿಸಿ ಮಾತಾಡಂಗ ಅವ್ರ ಅಣ್ಣ ಇವನು ಬಡ್ದಾರ, ಏನು ಮಾತಾಡಕ್ಕಿಲ್ಲ, ಹೆಂಗ್ ಮಾಡೋದು? ಸುಮ್ಮನೆ ಅವತ್ತು ರಾತ್ರಿ 8 ಗಂಟೆ ಆತು, ಊಟಕ್ಕೆ ನೀಡಕತ್ತಾಳ, ಕೈ ಇಲ್ಲ ಕುಯ್ಯಿ ಇಲ್ಲ, ಸುಮ್ಮನೆ ಸಪ್ಪಳಗಾಟ. ಏನು ಕೇಳಿದೊಟ್ಟು ಉಣ್ಣೋದೈತಿ, ಎದ್ದು ಹೋಗೋದೈತಿ, ಇಷ್ಟ ಆತು. ಊಟ ಮಾಡಿದ, ಆಕೆ ಊಟ ಮಾಡಿ ಮಲ್ಕೊಂಡು, ಈಕೆ ಹೆಣ್ಮಗಳು ಇತ್ತಾಗ ಮಲ್ಕೊಂಡು, ಇವಾಗ ಇತ್ತ ಮಲ್ಕೊಂಡ, ಇತ್ತ ಮಲ್ಕೊಂಡು ಮಾತಿಲ್ಲ ಕತ್ತಿ ಇಲ್ಲ ಇಬ್ರು. ಅವಾಗ ಹೆಣ್ಮಗಳನ್ನ ಕತ್ತು, ಆ ಕಡೆ ಮಲ್ಕೊಂಡು ಹೆಣ್ಮಗಳನ್ನ ಕತ್ತಿ ಏನಂತ, ಏನೋ ನೀನು ಒಂದು ಕನ್ಯೆ ನೋಡಕ್ಕೆ ಹೊಕ್ಕಿನಂತ ತಿಳ್ಕೊಂಡು ಅಂದೆಂತೆಲ್ಲ, ನಿನಗೆ ಯಾರಂದ್ರು? ಅಜ್ಜ ಅಂದ್ಲ. ಮತ್ತು ನೀ ಏನೋ ಡೈವರ್ಸ್ ಕೊಡ್ತೀನಿ ಅಂತ ತಿಳ್ಕೊಂಡು ಅಂದೆಂತೆಲ್ಲ, ನಿನಗೆ ಯಾರಂದ್ರು? ಅದ ಅಜ್ಜ ಹೇಳ್ಯಾನ. ನಾನು ಹಂಗಂದಿಲ್ಲ ಅಂತ ಗಂಡಂದ, ನಾನು ಹಂಗಂದಿಲ್ಲ ಅಂತ ಹೆಣ್ಮಗಳಂದು. ಅಂದ ಬಳಿಕ ಬೆಳಕು ಕರಿತೀವ, ಬೆಳಕು ಕರೆದ ಬಳಿಕ ಅಜ್ಜ ಇಟ್ಟಿಗೆ ಬಂದ. ಇಟ್ಟಿಗೆ ಬಂದ ಬಳಿಕ ಹೆಣ್ಮಗಳು ಇಟ್ಟು ತಂದು ನೀಡಾಕತ್ತೆ ಜೋಳಿಗ್ಯಾಗ. ನೋಡಿದ, ಭಾಳ ಚಲೋ ಆಯ್ತು ಬಿಡ ಅಂತ ತಿಳ್ಕೊಂಡು ಅಂದು ಇಟ್ಟು ನೀಡ್ಸ್ಕೊಂಡು ಒಂದು ಎರಡು ಹೆಜ್ಜೆ ಮುಂದಕ್ಕೆ ಹೋಗೋದ್ರಾಗ ಅಜ್ಜ ತಡಿ ಅಂದ, ಸತ್ನಪ್ಪ ಅಂದ ಅಜ್ಜ. ಅಜ್ಜ ತಡಿ ಅಂದ, ಸತ್ನಪ್ಪ ಅಂದ. ಅನ್ನೋದ್ರಾಗ ಯಾಕೆ ವಾ ಅಂದ. ಅಲ್ಲಪ್ಪ ಅಜ್ಜ, ನಾನೇನು ಡೈವರ್ಸ್ ಕೊಡ್ತೇನೆ ಅಂದ. ಇಲ್ಲವಾ. ಅಲ್ಲಪ್ಪ, ನಾ ಏನೋ ಕನ್ಯೆ ನೋಡಕ್ಕೆ ಹೋಕ್ಕಿನ ಅಂತ ತಿಳ್ಕೊಂಡು ಹೇಳಿದೆ ಅಂತೆಲ್ಲ. ಇಲ್ಲಪ್ಪ ಅಂದ. ಮತ್ತೆ ಎದಕ್ಕೆ ಕೇಳಿದೆ? ಇಲ್ಲಪ್ಪ, ನೀವು ಜಗಳ ಹಾಡಿ ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗಿದ್ದು, ಮತ್ತು ನೀನು ಜಗಳ ಹಾಡಿದ ಮೇಲೆ ನಿನ್ನ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಐತೆ ಅಂತ ತಿಳ್ಕೊಂಡು ಗೊತ್ತಾಗದ ಸಲುವಾಗಿ ನಾ ಹೇಳಿದೆ ವಿನ ಮತ್ತೊಂದಕ್ಕಲ್ಲ. ನಿಮ್ಮಿಬ್ಬರ ಒಳಗೆ ಇಷ್ಟು ಪ್ರೀತಿ ಇಟ್ಕೊಂಡು ದೂರ ಆಗಿದ್ರಲ್ಲ, ಅದಕ್ಕೆ ನಿಮ್ಮನ್ನಿಬ್ಬರು ಕೂಡಿಸುವ ಸಲುವಾಗಿ ನಾ ಹೇಳಿದೆ ಅಂತ ತಿಳ್ಕೊಂಡಂದ.
ತವರಿಗೆ ಹೋದ.